ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಎಲ್ಲರಿಗೂ ಈ ದಿನ ಒಳ್ಳೆಯದಾಗಲಿ. ಸೊ ಇವತ್ತಿನ ಪತ್ರಿಕೆಗಳನ್ನೆಲ್ಲ ತೆಗೆದುಕೊಂಡು ಬಂದು ಎರಡು ಪ್ರಮುಖ ವಿಚಾರದ ಬಗ್ಗೆ ತಮ್ಮ ಜೊತೆ ನಾನು ಮಾತನಾಡಬೇಕು. ಒಂದೆರಡು ಎರಡು ಪ್ರಮುಖ ವಿಚಾರಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ. ಒಂಥರ ಇವೆರಡಕ್ಕೂ ಕೂಡ ಒಂಥರ ಇಂಟರ್ ರಿಲೇಟೆಡ್ ಆದದ್ದು, ಆಂತರಿಕ ಸಂಬಂಧ ಇದೆ. ಅದ್ರ ಜೊತೆ ಇದು ಮಾಧ್ಯಮಗಳಿಗೆ ಸಂಬಂಧಪಟ್ಟಿದ್ದು. ಆ ಕಾರಣಕ್ಕೆ ಇದು ಮೀಡಿಯಾ ವಾಚಕ್ಕೆ ಸೂಕ್ತವಾದದ್ದು ಅಂತ ಅನ್ಕೊ. ಒಂದು ಈ ಸುದ್ದಿ ನೋಡಿ, ಈ ಸುದ್ದಿ ಬಗ್ಗೆ ನಾನು ಮೊದಲು ಮಾತನಾಡ್ತೇನೆ. ಅದು ರಿಪಬ್ಲಿಕ್ ಟೈಮ್ಸ್ ನೌ ವಾಹಿನಿ ವಿರುದ್ಧ ಬಾಲಿವುಡ್ ದೂರು ಅನ್ನುವ ಸುದ್ದಿ. ಈ ಸುದ್ದಿ ಏನು ಹೇಳುತ್ತೆ? ಬಾಲಿವುಡ್ ಬಗ್ಗೆ ಬೇಜವಾಬ್ದಾರಿಯುತ, ಅವಹೇಳನಕಾರಿ ಮತ್ತು ಮಾನಹಾನಿಕರ ಹೇಳಿಕೆಗಳನ್ನು ನೀಡು ನೀಡುವುದರಿಂದ ಮತ್ತು ಉದ್ದಿಮೆಯ ಸದಸ್ಯರನ್ನು ಮಾಧ್ಯಮ ವಿಚಾರಣೆಗೆ ಒಳಪಡಿಸುವುದರಿಂದ ರಿಪಬ್ಲಿಕ್ ಟಿವಿ ಹಾಗೂ ಟೈಮ್ಸ್ ನೌ ಸುದ್ದಿವಾಹಿನಿಯನ್ನು ತಡೆಯಬೇಕು ಎಂದು ಬಾಲಿವುಡ್ನ ಮುಂಚೂಣಿಯ ನಿರ್ಮಾಪಕರು ದೆಹಲಿ ಹೈಕೋರ್ಟ್ಗೆ ಸೋಮವಾರ ಮನವಿ ಸಲ್ಲಿಸಿದರು. ಇದರಲ್ಲಿ ಒಂದು ಮೂವತ್ತ್ನಾಲ್ಕು ನಿರ್ಮಾಣ ಸಂಸ್ಥೆಗಳು ಸೇರಿವೆ. ಸೊ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳಿದ್ದಾರೆ. ಅಮೀರ್ ಖಾನ್ ಇದ್ದಾರೆ, ಸಲ್ಮಾನ್ ಖಾನ್ ಇದ್ದಾರೆ, ಶಾರುಖ್ ಇದ್ದಾರೆ, ಕರಣ್ ಜೋಹರ್ ಇದ್ದಾರೆ, ಅಜಯ್ ದೇವ್ಗನ್ ಇದ್ದಾರೆ, ಅನಿಲ್ ಕಪೂರ್ ಇದ್ದಾರೆ, ರೋಹಿತ್ ಶೆಟ್ಟಿ ಅವರ ನಿರ್ಮಾಣ ಸಂಸ್ಥೆಗಳು ಸೇರಿವೆ. ಈ ಎರಡು ಟಿ ವಿ ವಾಹಿನಿಗಳ ಮೇಲಿನ ಬಹುದೊಡ್ಡ ದೂರು ಅಂತ ಅಂತಂದರೆ ಗೊತ್ತಿದೆ ನಮಗೆ, ಸುಶಾಂತ್ ಸಿಂಗ್ ರಜಪೂತ್ ಅವರ ಆತ್ಮಹತ್ಯೆ ಪ್ರಕರಣವನ್ನು ಈ ಎರಡು ಮಾಧ್ಯಮಗಳು ಕವರ್ ಮಾಡಿದ ರೀತಿ, ಎಸ್ಪೆಷಲಿ ರಿಪಬ್ಲಿಕ್ ಟಿ ವಿ ಮತ್ತು ಟೈಮ್ಸ್ ನೌ. ಒಂದು, ಈ ಎರಡೂ ಮಾಧ್ಯಮಗಳು ಕೂಡ ಇದೊಂದು ಕೊಲೆ ಪ್ರಕರಣ ಅನ್ನುವ ತೀರ್ಮಾನಕ್ಕೆ ಮೊದಲೇ ಬಂದ್ಬಿಟ್ಟಿತ್ತು. ಆದ್ದರಿಂದ ಅವರು ಯಾವ ತೀರ್ಮಾನಕ್ಕೆ ಬಂದಿದ್ರೋ ಆ ತೀರ್ಮಾನಕ್ಕೆ ಬೇಕಾದ ಸಾಕ್ಷ್ಯಾಧಾರಗಳನ್ನು ಹುಡುಕುವ ಯತ್ನ ಒಂದು ಕಡೆ ಆದರೆ, ಇನ್ನೊಂದು ಕಡೆ ರಿಯಾ ಚಕ್ರವರ್ತಿ ಅವರನ್ನು ಟಾರ್ಗೆಟ್ ಮಾಡುವಂಥದ್ದು. ಸತತವಾಗಿ ಬಾಲಿವುಡ್ನ ಮಾನವನ್ನು ಹರಾಜಾಕಲಾಯಿತು. ಅದಕ್ಕೆ ಡ್ರಗ್ಸ್ ಈ ದಂಧೆ, ಡ್ರಗ್ಸ್ ವ್ಯವಹಾರಗಳು, ಡ್ರಗ್ಸ್ ಬಳಕೆ ಇಂಥದನ್ನು ಕೂಡ ಅದಕ್ಕೆ ಜಾಯಿಂಟ್ ಮಾಡಲಾಯಿತು. ಮೀಡಿಯಾ ಟ್ರಯಲ್ ನಡೆದೋಯಿತು. ಮಾಧ್ಯಮದಲ್ಲಿ ಕೂತ ಈ ಮಹಾನ್ ಮಹಾನ್ ನಿರೂಪಕರುಗಳು ತಾವೇ ಜಡ್ಜ್ಗಳು ಅನ್ನುವ ಹಾಗೆ ಬಿಹೇವ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಪ್ರತಿದಿನ ನಾಲ್ಕಾರು ಜನರನ್ನು, ಎಂಟು ಜನರನ್ನು ಕೂಡಿಸಿಕೊಂಡು ಅವರ ಬಾಯಲ್ಲಿ ತಮಗೆ ಬೇಕಾದ ಸತ್ಯವನ್ನು ಹೇಳಿಸುವಂಥದ್ದು ಮತ್ತು ಟಾರ್ಗೆಟ್ ಮಾಡುವುದು.
ಆ ಮೂಲಕ ಪತ್ರಿಕೋದ್ಯಮದ ಮೂಲ ತತ್ವಗಳನ್ನು, ಮೌಲ್ಯಗಳನ್ನು ಅರ್ನಬ್ ಮತ್ತು ಟೈಮ್ಸ್ ನೌನ ನಾವಿಕ ಎಲ್ಲ ಸೇರಿ ಹರಾಜು ಹಾಕ್ಬಿಟ್ರು. ಇದು ಬಾಲಿವುಡ್ ಒಳಗಡೆ ಆತಂಕವನ್ನು ಶುರು ಮಾಡಿತು. ಬಾಲಿವುಡ್ನಂತಹ ಇಸಿ ಪ್ರತಿ ವರ್ಷ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಏನು ಇದನ್ನು ಕೊಡುವಂಥ, ತೆರಿಗೆ ಕೊಡುವಂಥ ಒಂದು ಉದ್ಯಮ, ಉದ್ಯಮ ಅಲ್ಲ ಆ್ಯಕ್ಚುಲಿ ಅದನ್ನು ಸಿನಿಮಾವನ್ನು ಉದ್ಯಮ ಅಂತ ಪರಿಗಣಿಸಿಲ್ಲ ಕೇಂದ್ರ ಸರ್ಕಾರ. ಆದರೂ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ವರಮಾನವನ್ನು ಸರ್ಕಾರಕ್ಕೆ ಕೊಡುವ ಒಂದು ಉದ್ಯಮ, ಒಂದು ಚಲನಚಿತ್ರ ರಂಗವನ್ನು, ಬಾಲಿವುಡ್ಡನ್ನು ತಲ್ಲಣಗೊಳಿಸಲಾಯಿತು, ಬೆಂಕಿ ಹಚ್ಚಲಾಯಿತು, ದ್ವೇಷ ಹರಡಿಸಲಾಯಿತು, ಟಾರ್ಗೆಟ್ ಮಾಡಲಾಯಿತು. ಇದರ ಮುಂಚೂಣಿ ನಾಯಕರಾಗಿದ್ದವರು ಅರ್ನಬ್ ಗೋಸ್ವಾಮಿ. ಈಗ ಅದರ ವಿರುದ್ಧ ದೂರು ಕೊಡಲಾಗಿದೆ. ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಕೂಡ ಬರ್ತಾ ಇವೆ. ಬಜಾಜ್, ರಾಹುಲ್ ಬಜಾಜ್ ಈಗಾಗಲೇ ಹೇಳಿದ್ದಾರೆ, ಇಂಥ ವಾಹಿನಿಗಳಿಗೆ ತಾವು ಜಾಹೀರಾತು ಕೊಡಲ್ಲ ಅಂತ. ಅದರಂತೆ ಪಾರ್ಲೆ ಜಿ ಕೂಡ ಜಾಹೀರಾತು ಕೊಡಲ್ಲ. ಭಾಳ ಒಳ್ಳೆಯ ಬೆಳವಣಿಗೆ ಅನಿಸುತ್ತೆ ನನಗೆ. ಇಂಥವ್ರಿಗೆ ಜಾಹೀರಾತು ಕೊಡುವುದನ್ನು ನಿಲ್ಲಿಸಬೇಕು. ಈ ಬೆಂಕಿ ಹಚ್ಚುವ ಪತ್ರಿಕೋದ್ಯಮ ಇದೆಯಲ್ಲ, ಬೆಂಕಿ ಹಚ್ಚುವ ಈ ಪತ್ರಿಕೋದ್ಯಮ ನಿಲ್ಲಬೇಕು. ಅದಕ್ಕೆ ಈ ಮೂವತ್ತ್ನಾಲ್ಕು ನಿರ್ಮಾಣ ಸಂಸ್ಥೆಗಳು ಏನು ಮಾಡಿವೆ, ಮುಂಬೈ ಹೈಕೋರ್ಟ್ಗೆ ದೂರು ಕೊಟ್ಟಿವೆ. ಉದ್ಯಮಕ್ಕೆ ಸಂಬಂಧಿಸಿದ ವ್ಯಕ್ತಿಗಳ ಗೋಪ್ಯತೆಯ ಹಕ್ಕಿನಲ್ಲಿ ಹಸ್ತಕ್ಷೇಪ ಮಾಡುವುದರಿಂದ ಈ ಎರಡೂ ಮಾಧ್ಯಮ ಸಂಸ್ಥೆಗಳನ್ನು ತಡಿಬೇಕು ಅಂತ ಕೂಡ ಯಶ್ರಾಜ್ ಫಿಲ್ಮ್ಸ್ ಹಾಗೂ ಆರ್ ಎಸ್ ಎಂಟರ್ಟೈನ್ಮೆಂಟ್ ಸಂಸ್ಥೆಗಳು ಮನವಿ ಮಾಡಿವೆ. ಯಶ್ಪಾಲ್ ಫಿಲ್ಮ್ಸ್ ಗೊತ್ತಿರ್ಬೋದು, ಭಾಳ ಖ್ಯಾತವಾದ ನಿರ್ಮಾಣ ಸಂಸ್ಥೆ, ದೂರು ಕೊಟ್ಟಿವೆ. ರಿಪಬ್ಲಿಕ್ ಟಿವಿಯ ಪ್ರಧಾನ ಸಂಪಾದಕ ಅರ್ನಬ್ ಗೋಸ್ವಾಮಿ ಹಾಗೂ ವರದಿಗಾರ ಪ್ರದೀಪ್ ಭಂಡಾರಿ, ಟೈಮ್ಸ್ now ಸುದ್ದಿವಾಹಿನಿ ಮತ್ತು ಅದರ ಪ್ರಧಾನ ಸಂಪಾದಕ ರಾಹುಲ್ ಶಿವಶಂಕರ್ ಹಾಗೂ ಸಮೂಹ ಸಂಪಾದಕಿ ನಾವಿಕಾ ಕುಮಾರ್ ಅವರಿಗೆ ಈ ಕುರಿತು ನಿರ್ದೇಶನಗಳನ್ನು ನೀಡುವೆಯಂತೂ ನೀಡುವಂತೆಯೂ ಮನವಿ ಮಾಡಲಾಗಿದೆ. ಬಾಲಿವುಡ್ ಕುರಿತ ಸುದ್ದಿಗಳ ಮೇಲೆ ಸಾರಾ ಸಗಟು ನಿಷೇಧ ಹೇರಬೇಕೆಂದು ಹೇಳ್ತಾ ಇಲ್ಲ, ಬದಲಿಗೆ ಕೇಬಲ್ ಟಿವಿ ನಿಯಮಾವಳಿಗಳನ್ನು ಈ ಸಂಸ್ಥೆಗಳನ್ನು ಗೌರವಿಸಿ ಬಾಲಿವುಡ್ ವಿರುದ್ಧ ಮಾಡಿರುವ ಹೇಳಿಕೆಗಳನ್ನು ಹಿಂತೆಗೆದುಕೊಳ್ಬೇಕು ಅಂತಲೂ ಕೂಡ ಬಯಸಿದ್ದಾರೆ. ಒಂದು ಮಾನ ಹರಾಜು ಹಾಕಲಾಯಿತು, ಆ ಮಾನ ತಿರುಗಿ ಎಲ್ರಿ ಬರುತ್ತೆ? ಒಂದು ಸಲ ನೀವು ಮಾನ ಹರಾಜು ಹಾಕಿದ ಮೇಲೆ ವಾಪಸ್ ಹೇಗೆ ಬರುತ್ತೆ ಅದು? ಇಡೀ ಬಾಲಿವುಡ್ನಲ್ಲಿ ನಿಮ್ಮದೇ ಒಂದು ತೀರ್ಮಾನ, ನಿಮಗೆ ಬೇಕಾದ ಸಾಕ್ಷಿಗಳನ್ನು ನಿರ್ಮಾಣ ಮಾಡೋದು, ಎಂತೆಂಥ ಕೆಲಸವನ್ನು ಪತ್ರಿಕೋದ್ಯಮ ಮಾಡಬಾರದ ಕೆಲಸವನ್ನು, ಹೇಸಿಗೆ ತಿನ್ನುವ ಕೆಲಸವನ್ನು, ಹೇಲ್ ತಿನ್ನುವ ಕೆಲಸವನ್ನು ಈ ಎರಡು ಸಂಸ್ಥೆಗಳು ಮಾಡಿದ್ವು. ಈಗ ಅವರು ಕಾನೂನನ್ನು ಕಟ್ಟಲೆಯನ್ನು, ಕಾನೂನನ್ನು ಎದುರಿಸಬೇಕಾಗಿದೆ. ಅಲ್ಲಿ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಾಗಿದೆ, ಮಾಧ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಸುದ್ದಿ ಇದೆ. ಅದು ಕರ್ನಾಟಕದ ಚಾನೆಲ್ಗಳಿಗೆ ಸಂಬಂಧಪಟ್ಟಿದ್ದು. ಕರ್ನಾಟಕದ ವಾಹಿನಿಗಳು ಕೂಡ ಇದ್ರ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ, ಮುಟ್ಟಿ ನೋಡ್ಕೋಬೇಕಾಗಿದೆ. ನಾವು ಸರಿಯಾಗಿದ್ದೀವ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ನಾವು ಏನೇನು ಮಾಡಿದ್ವಿ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಕರ್ನಾ ಅದಕ್ಕೆ ಸಂಬಂಧಪಟ್ಟ ಸುದ್ದಿ ಯಾವುದು? ಅದು ಡಿ ಜಿ ಹಳ್ಳಿ ಗಲಭೆಗೆ ಸಂಬಂಧಪಟ್ಟಿದ್ದು. ಡಿ ಜಿ ಹಳ್ಳಿ ಗಲಭೆಗೆ ಸಂಬಂಧಪಟ್ಟಂಥ C B C C B ಪೊಲೀಸರು ಏನಿದ್ದಾರೆ ಅವರು ಪ್ರಾಥಮಿಕ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಈ ದೋಷಾರೋಪ ಪಟ್ಟಿಯನ್ನು ನೀವು ನೋಡಿದರೆ ಈ ಮಾಧ್ಯಮಗಳು ಮಾಡಿರುವ ಹಲ್ಕ ಕೆಲಸ, ತಾಯ್ಗಂಡತನ ಕನ್ನಡದ ಚಾನಲ್ಗಳು ಹೊರಗಡೆ ಬರ್ತವೆ. ಡಿ ಜಿ ಹಳ್ಳಿ ಗಲಭೆಗೆ ಕೇವಲ ಒಂದು ಮುಸ್ಲಿಂ ಕಮ್ಯುನಿಟಿಯನ್ನು ಟಾರ್ಗೆಟ್ ಮಾಡಿದ್ರಿ. ಕೊತ್ತಂಬರಿ ಅಂತ ಹೆಣ್ಣುಮಗಳು ರಾತ್ರಿ ಒಂದು ಗಂಟೆಗೆ ಕೊತ್ತಂಬರಿ ತರಕ್ಕೆ ಮಗ ಹೋಗಿದ್ದ ಅಂತ ಹೇಳಿದಂಥ ಆ ಹೆಣ್ಣು ಮಗಳನ್ನ ಟ್ರೋಲ್ ಮಾಡಿ ಮಾನ ಮರ್ಯಾದೆ ಜರ್ನಲಿಸ್ಟ್ಗಳಲ್ಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಗಂಟೆಗೆ ಯಾರು ಕೊತ್ತಂಬರಿ ತರ್ತಾರೆ ಅಂತೆಲ್ಲ ಮಾತಾಡಿದ್ರು. ಆ್ಯಕ್ಚುಲಿ ತರಕಾರಿ ಖರೀದಿ ಮಾಡಿ ಮಾರಾಟ ಬರ್ತಾರಲ್ಲ ಅವ್ರು ಹೋಗೋದು ಒಂದು ಗಂಟೆಗೆ ಅನ್ನುವಂಥ ಕನಿಷ್ಠ ಮಾಹಿತಿ ಕೂಡ ಈ ಪತ್ರಕರ್ತರಲ್ಲಿ ಇರಲಿಲ್ಲ, ಮಾಧ್ಯಮಗಳು ಇರಲಿಲ್ಲ. ಈಗ ವಿಷಯಕ್ಕೆ ಬರೋಣ ನಾವು. ಏನು ಹೇಳುತ್ತೆ ಅದು ಅಂತ. ರಾಜಕೀಯ ದ್ವೇಷವೇ ಡಿ ಜಿ ಹಳ್ಳಿ ಗಲಭೆಗೆ ಕಾರಣ, ಯಾವುದೇ ಧಾರ್ಮಿಕ ಕಾರಣ ಅಲ್ಲ. ಡಿ ಜಿ ಹಳ್ಳಿ ಗಲಭೆಗೆ ಹಿಂದೂ ಮುಸ್ಲಿಂ ಕಾರಣ ಅಲ್ಲ, ಮುಸ್ಲಿಮರು ಎದ್ದು ಬಂದ್ಬಿಟ್ಟು ಏನೋ ಮಾಡಿದ್ದು ಕಾರಣ ಅಲ್ಲ. ಇದಕ್ಕೆ ಕಾರಣ ರಾಜಕೀಯ ದ್ವೇಷ ಅನ್ನುವ ಮಾತನ್ನು ಸಿ ಸಿ ಬಿ ಏನು ಪೊಲೀಸರು ಏನಿದ್ದಾರೆ ಅವರು ಸಲ್ಲಿಸಿರುವ ಪ್ರಥಮ ಮಾಹಿತಿ ಏನಿದೆ ದೋಷಾರೋಪ ಪಟ್ಟಿಯಂತೆ ಅದರಲ್ಲಿ ಅಂಶವನ್ನು ಹೇಳಲಾಗಿದೆ. ದೇವರ ಜೀವನಹಳ್ಳಿ ಠಾಣೆ ವ್ಯಾಪ್ತಿಯಲ್ಲಿ ಹನ್ನೊಂದರಂದು ರಾತ್ರಿ ನಡೆದಿದ್ದ ಗಲಭೆ ಸಂಬಂಧ ತನಿಖೆ ನಡೆಸಿದ್ದ ಸಿ ಸಿ ಬಿ ಪೊಲೀಸರು ನ್ಯಾಯಾಲಯಕ್ಕೆ ಸೋಮವಾರ ಪ್ರಾಥಮಿಕ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಇದು ಪ್ರಾಥಮಿಕ ದೋಷ ಇದು. ಇದರ ನಂತರ ಈ ಬಗ್ಗೆ ಮುಂದಿನ ತನಿಖೆಗಳನ್ನು ಮಾಡಬೇಕಾಗತ್ತೆ. ಪುಲಕೇಶಿ ನಗರದ ವಿಧಾನಸಭಾ ಕ್ಷೇತ್ರದ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ ವಿರುದ್ಧ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ದ್ವೇಷ ಸಾಧಿಸ್ತಾ ಇದ್ದರು. ರಾಜಕೀಯ ದ್ವೇಷವೇ ಗಲಭೆಗೆ ಮುಖ್ಯ ಕಾರಣ ಎಂದು ಸಿ ಸಿ ಬಿ ಪೊಲೀಸರು ನಾನ್ನೂರು ಪುಟಗಳ ದೋಷಾರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಿರುವುದಾಗಿ ಗೊತ್ತಾಗಿದೆ. ಆಯ್ತಲ್ವಾ? ಮುಸ್ಲಿಮರು ಟಾರ್ಗೆಟ್ ಮಾಡಿ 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 ವರದಿ ಮಾಡಿದ್ರಲ್ಲಪ್ಪ, ಮುಟ್ಟು ನೋಡ್ಕೊಳ್ಳಿ, ಆತ್ಮಾವಲೋಕನ ಮಾಡ್ಕೊಳ್ಳಿ, ಸರಿನಾ ತಾವು ಮಾಡಿದ್ದು ಅಂತ. ಒಂದು ಮಾಧ್ಯಮಗಳಿಗೆ ಇದೊಂದು ತಪ್ರಾಕಿ ಏಟು. ಇಡೀ ಡಿ ಜಿ ಹಳ್ಳಿ ಪ್ರಕರಣವನ್ನು ಎತ್ತ ತಿರುಗಿಸೋದಕ್ಕೆ ತಾವು ಯತ್ನ ಪಡೆದ್ರಿ. ನಾವು ಈ ಮೊದಲೇ ಹೇಳಿದ ಟೈಮ್ಸ್ ನಾವು ಅರ್ನಬ್ ಅವರು ಏನೋ ಮುಂಬೈ ಬಾಲಿವುಡ್ಗೆ ಸಂಬಂಧಪಟ್ಟ ಹಾಗೆ ಮಾಡಿದ ಕೆಲಸವನ್ನು ತಾವು ಇಲ್ಲಿ ಧಾರ್ಮಿಕ ಕಾರಣಕ್ಕಾಗಿ ಮಾಡಿದ್ರಿ, ಮುಸ್ಲಿಂ ಟಾರ್ಗೆಟ್ಗಾಗಿ ಮಾಡಿದ್ರಿ, ಮುಸ್ಲಿಂ ದ್ವೇಷವನ್ನು ಬಿತ್ತುವ ಯತ್ನವನ್ನು ಮಾಡಿದ್ರಿ, ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಿದ್ರಿ. ಅದು ಅಲ್ಟಿಮೇಟ್ಲಿ ನೋಡಿದರೆ ಕಾಂಗ್ರೆಸ್ ಪಕ್ಷದ ಎರಡು ಗುಂಪುಗಳ ನಡುವಿನ ಏನು ಜಗಳ ಇದೆ, ಅದೇ ಇದಕ್ಕೆ ಕಾರಣ ಅನ್ನುವ ಮಾತನ್ನು ಪೊಲೀಸರು ಹೇಳ್ತಾರೆ. ಆಯಿತಾ? ಶಾಸಕರ ಮನೆ, ಕಚೇರಿ ಹಾಗೂ ಅಕ್ಕಪಕ್ಕದ ಮನೆಗಳಿಗೆ ಬೆಂಕಿ ಹಾಕಿದ್ದ ಪ್ರಕರಣದಲ್ಲಿ ಮಾತ್ರ ಈ ದೋಷಾರೋಪ ಪಟ್ಟಿ ಸಲ್ಲಿಸ. ಯಾಕೆ ಬೆಂಕಿ ಹಾಕಲಾಯಿತು, ಏನಾಯಿತು ಅನ್ನೋದಕ್ಕೆ ಈ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಲಾಗಿದೆ. ಕಾಂಗ್ರೆಸ್ ಮುಖಂಡರಾದ ಆರ್ ಸಂಪತ್ರಾಜ್, ಅವರ ಆಪ್ತ ಸಹಾಯಕ ಅರುಣ್ ಕುಮಾರ್, ಕಾರು ಚಾಲಕ ಸಂತೋಷ್, ಮತ್ತೊಬ್ಬ ಕಾಂಗ್ರೆಸ್ ಮುಖಂಡ ಅಬ್ದುಲ್ ಜಾಕೀಬ್ ಜಾಕೀರ್ ಸೇರಿದಂತೆ ತೊಂಬತ್ತು ಮಂದಿಯನ್ನು ಆರೋಪಿಯನ್ನಾಗಿ ಮಾಡುವುದಾಗಿ ಮೂಲಗಳು ತಿಳಿಸಿವೆ. ತೊಂಬತ್ತು ಜನ ಆರೋಪಿಗಳಿದ್ದಾರೆ. ಅದರಲ್ಲಿ ಮಾಜಿ ಮೇಯರ್ ಆರ್ ಸಂಪತ್ ರಾಜು ಅವರ ಆಪ್ತ ಸಹಾಯಕರು ಇದ್ದಾರೆ. ಬಹಳ ಕ್ಲಿಯರ್ ಆದದ್ದು, ಸಂಪತ್ ರಾಜ್ ಅವರಿಗೆ ರಾಜಕೀಯ ಹಿತಾಸಕ್ತಿ ಇತ್ತು. ಅಖಂಡ ಶ್ರೀನಿವಾಸಮೂರ್ತಿಯವರ ವಿರುದ್ಧ ಅವರು ಈ ಷಡ್ಯಂತ್ರವನ್ನು ಯಾರೋ ಒಂದು ವಾಟ್ಸಪ್ ಮೆಸೇಜ್ ಟೈಪ್ ಕಳಿಸಿದ್ದನ್ನು, ಫೇಸ್ಬುಕ್ನಲ್ಲಿ ಹಾಕಿದ್ದನ್ನು ಬಳಸಿಕೊಂಡು ಇವರು ಈ ರಾಜಕಾರಣ ಮಾಡಿದ್ರು ಅನ್ನೋದು ಈಗ ಸ್ಪಷ್ಟವಾಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕತ್ವ ನಿಜವಾಗಿ ಒಂದು ಸರ್ವಧರ್ಮ ಸಮನ್ವಯತೆಯ ಭಾವ ಕಾಂಗ್ರೆಸ್ ಪಕ್ಷಕ್ಕಿದ್ದರೆ ಇವ್ರನ್ನು ಬದ್ ಬಡಿದು ಹೊರಗೆ ಹಾಕಬೇಕು. ಸಂಪತ್ ರಾಜರಂತಹ ಅಯೋಗ್ಯರು ಏನಿದ್ದಾರೆ ಅವರು ಯಾವುದೇ ರಾಜಕೀಯ ಪಕ್ಷದಲ್ಲಿ ಇರೋದಕ್ಕೆ ನಾಲಾಯಕು. ಅವರು ಬೆಂಕಿ ಹಚ್ಚುವ ಜನ ರಾಜಕೀಯ ಕಾರಣಕ್ಕೆ ಇಂಥವರು ಒಳಗಡೆ ಇರಬೇಕು. ಆದರೆ ಅದೇನೋ ನೋಡಿ, ಇದು ಪ್ರಾಥಮಿಕ ಆರೋಪ ಪಟ್ಟಿ. ಕೃತ್ಯದಲ್ಲಿ ಭಾಗಿಯಾಗಿರುವ ಸಂಪತ್ ರಾಜ್ ಕೊರೋನಾ ಸೋಂಕಿನಿಂದಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನಿಜವಾಗಿ ಕೊರೋನಾ ಸೋಂಕಿದೆಯೋ ಅಥವಾ ಪೊಲೀಸ್ ಬಂಧನವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಅವರು ಈ ಕೆಲಸ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಇದೆ. ನನಗನ್ನಿಸುವಾಗ ತಪ್ಪಿಸಿಕೊಳ್ಳೋದಕ್ಕೆ ಮಾಡ್ತಾರೆ ಅಂತ ನನಗೆ ಅನುಮಾನ ಇದೆ. ಸೊ ಗುಣಮುಖರಾದ ನಂತರ ಬಂಧಿಸಿ ತನಿಖೆಗೆ ಒಳಪಡಿಸಿ ಮತ್ತೊಂದು ದೋಷಾರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗುತ್ತೆ ಅಂತ ಸಿ ಸಿ ಬಿ ಮೂಲಗಳು ತಿಳಿಸಿವೆ. ನಾವು ಸಿ ಸಿ ಬಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಆದರೆ ಇದಕ್ಕೆ ಪ್ರಚಾರ ಕೊಡಬೇಕು. ನೋಡ್ತೀನಿ, ಇವತ್ತು ಪತ್ರಿಕೆ ಎಲ್ಲ ಒಳಗಡೆ ಸಣ್ಣಕ್ಕೆ ಬರುತ್ತೆ. ಇಡೀ ಗಲಭೆ ವಿಚಾರವನ್ನು ಅಷ್ಟು ದೊಡ್ಡದಾಗಿ ತಾವು ಪ್ರಚಾರ ಮಾಡಿದ್ರಿ, ಧಾರ್ಮಿಕ ಕಾರಣಗಳನ್ನು ಕೊಟ್ಟರಿ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿದ್ರಿ. ಈಗ ಪೊಲೀಸರು ಏನಿದ್ದಾರೆ, ಈ ಪೊಲೀಸರು ಬಿ ಜೆ ಪಿ ಸರ್ಕಾರದ ಪೊಲೀಸರೇ ಅವರು, ಆದರೆ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಆ ಬ ಈಗ ತಕ್ಷಣ ಆಗಬೇಕಾದ ಕೆಲಸ ಅಂದರೆ ಈ ಕಲ್ಪ್ರಿಟ್ಗಳ ಬಂಧನ ಆಗಬೇಕು, ಅದು ಮೊದಲಾಗಬೇಕು. ಅವ್ರನ್ನ ರಾಜಕೀಯ ಪಕ್ಷದ ಹೊರಗೆ ಹಾಕಬೇಕು, ಅವ್ರನ್ನ ಇಂಥ ಜನರನ್ನ ಗಡಿಪಾರು ಮಾಡಬೇಕು. ಸಂಪತ್ ರಾಜ್ ಅಂತವರು ನಾಗರಿಕ ಸಮಾಜದಲ್ಲಿ ಇರೋದಕ್ಕೆ ಯೋಗ್ಯರಲ್ಲ, ಇರ್ಕೂಡ್ದು ಅವರು. ಬೆಂಕಿ ರಾಜಕೀಯ ಕಡೆ ಬೆಂಕಿ ಹಚ್ಚಿ ಸಮುದಾಯಗಳ ನಡುವೆ ಅದರ ಪರಿಣಾಮ ಏನಾಯಿತು, ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಲ್ವ. ಆದ್ದರಿಂದ ಕಾಂಗ್ರೆಸ್ ಆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತ ನನಗೆ ಅನಿಸುತ್ತೆ. ಇದು ನಾಗರಿಕ ಸಮಾಜ ಒತ್ತಾಯ ಮಾಡಲೇಬೇಕಾದ್ದು, ಇವರನ್ನು ಹೊರಗೆ ದಬ್ಬಬೇಕು. ಹಾಗೆಯೇ ಇವತ್ತಿನ ಪತ್ರಿಕೆಯಲ್ಲಿ ಇನ್ನೂ ಹಲವಾರು ಸುದ್ದಿಗಳಿವೆ. ಅದರಲ್ಲಿ ಭಾಳ ಪ್ರಮುಖವಾದ ಒಂದು ಸುದ್ದಿ ಅಂತಂದರೆ ರಾಮುಲು ಶ್ರೀರಾಮುಲು ರಾಮಾಯಣ ಅದು ಏನು ಮುಗಿಯುತ್ತೆ ಯಾವಾಗಲ ಗೊತ್ತಿಲ್ಲ. ಅವರ ರಾಜೀನಾಮೆ ಕೊಡೋವರೆಗೆ ಹೋಗಿದ್ದಾರೆ ಅಂತಿದೆ, ಅವ್ರಿಗೆ ಬೇಜಾರಾಗಿದೆ. ಯಾಕೆಂದರೆ ಅವರ ಖಾತೆಯನ್ನು ಏನಿದೆ ಅದನ್ನು ಕಿತ್ತುಕೊಂಡಿದ್ದು ಅಂತ. ಅದಕ್ಕೆ ಈ ಹೊಸ ಖಾತೆಗೆ ಶ್ರೀರಾಮುಲು ನಕಾರವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವ ವರದಿ ಇದೆ. ಈ ವರದಿ ಪ್ರಕಾರ ಶ್ರೀರಾಮುಲು ಸಮಸ್ಯೆ ಇಷ್ಟೇ, ಅವರಿಗೆ ಸಮಾಜ ಕಲ್ಯಾಣ ಇಲಾಖೆ ಅಗತ್ಯ ಇಲ್ಲ ಅಂತಲ್ಲ, ಸಮಾಜ ಕಲ್ಯಾಣ ಇಲಾಖೆ ಅವರಿಗೆ ಇಷ್ಟಪಟ್ಟೆ. ಆದರೆ ಈ ಸಂದರ್ಭದಲ್ಲಿ ತನ್ನನ್ನು ರಿಮೂವ್ ಮಾಡಿದ್ದೇನಿದೆ, ತನ್ನ ಖಾತೆ ಬದಲಿಸಿದ್ದೇನಿದೆ, ಇದು ರಾಂಗ್ ಮೆಸೇಜನ್ನು ಕೊಡುತ್ತೆ ಅಂತ ಅವ್ರ ವಾದ. ಅಂದರೆ ನಾನು ಅಸಮರ್ಥ ಅನ್ನುವ ಒಂದು ಅಭಿಪ್ರಾಯ ಸಾರ್ವಜನಿಕರಲ್ಲಿ ಬರುತ್ತೆ ಅನ್ನುವ ಮಾತನ್ನು ಆ ಕಾರಣಕ್ಕೆ ಅವರು ಖಾತೆ ಬದಲಾವಣೆ ಏನಿದೆ ಅದಕ್ಕೆ ಒಪ್ತಾ ಇಲ್ಲ. ಅದ್ರ ಜೊತೆಗೆ ಅವರು ಭಾಳ ಎಮೋಷ್ನಲ್ ಆಗಿದ್ದರಂತೆ, ತಮ್ಮ ಆಪ್ತರ ಎದುರು ಕಣ್ಣೀರು ಹಾಕಿದ್ರಂತೆ. ಸೊ ನಾನು ದೆಹಲಿಗೆ ಹೋಗ್ತೀನಿ ಅಂತ ಹೇಳಿದ್ದಾರಂತೆ. ಸೊ ದೆಹಲಿಗೆ ಹೋಗಬಹುದು ಅಂತ ಅನಿಸುತ್ತೆ ನನಗೆ. ದೆಹಲಿಗೆ ಹೋಗ್ಬಿಟ್ಟು ಸಿ that ದೂರು ಸಲ್ಲಿಸ್ಬೋದು. ಪಕ್ಷದ ವರಿಷ್ಠರ ಬಗ್ಗೆ ಏನು ತೀರ್ಮಾನ ತಗೋತಾರೋ ಗೊತ್ತಿಲ್ಲ. ಆದರೆ Yediyurappa is in a fix. ನಾವು ಅವರು ಕನ್ವಿನ್ಸ್ ಮಾಡಬೇಕು. ರಾಮುಲು ಕನ್ವಿನ್ಸ್ ಆಗುವ ಸ್ಥಿತಿಯಲ್ಲಿ ಕಾಣ್ತಾ ಇಲ್ಲ. ಪಕ್ಷದ ವರಿಷ್ಠರು ಏನಿದ್ದಾರೆ ಅವರು ಅನಿವಾರ್ಯವಾಗಿ ಇದರಲ್ಲಿ ಮಧ್ಯಪ್ರವೇಶ ಮಾಡಬೇಕಾದ ಒಂದು ಸ್ಥಿತಿ ಕೂಡ ನಿರ್ಮಾಣ ಆಗಬಹುದು ಅಂತ ನನಗೆ ಅನಿಸುತ್ತೆ. ಇನ್ನೊಂದು ಭಾಳ ಪ್ರಮುಖವಾದ ಸುದ್ದಿ, ಅದು ಉತ್ತರದಲ್ಲಿ ವರ್ಷಧಾರೆ ಅನ್ನೋದು. ಮುಂಬೈ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಆಕಾಶಕ್ಕೆ ತೂತು ಬಿದ್ದಾಗೆ ಅಂತಾರೆ, ಆ ರೀತಿ ಮಳೆ ಸುರಿತಾ ಇದೆ. ಹಲವರು ಜೀವವನ್ನು ಕಳೆದುಕೊಂಡಿದ್ದಾರೆ, ಸೇತುವೆಗಳು ಕುಸಿದು ಬಿದ್ದಿವೆ, ಹಲವು ಊರುಗಳ ನಡುವೆ ಸಂಪರ್ಕವೇ ಇಲ್ಲದಂತಾಗಿದೆ. ಸಾವಿರಾರು ಎಕರೆ ಭೂಮಿಯಲ್ಲಿ ಬೆಳೆದಂಥ ತೊಗರಿ ನಾಶ ಆಗಿದೆ, ಜೋಳ ನಾಶವಾಗಿದೆ, ಅವರೆಲ್ಲರ ಬದುಕು ಬೀದಿಗೆ ಬಿದ್ದಿದೆ. ಅವರಿಗೆ ಪರಿಹಾರ ಕೊಡುವ ಸ್ಥಿತಿಯಲ್ಲಿ ಸರ್ಕಾರ ಇದೆಯಾ ಗೊತ್ತಾ? ಸರ್ಕಾರ ದಿವಾಳಿ ಆಗಿಬಿಟ್ಟಿದೆ. ಕೇಂದ್ರ ಸರ್ಕಾರ ಯಾವ ರೀತಿಯ ಸಹಾಯವನ್ನು ಕೃಷಿಕರಿಗೆ ಮಾಡುತ್ತೆ ಅಂತ ನನಗೆ ಅನಿಸಲ್ಲ. ಅವರು ಮೂಲಭೂತವಾಗಿ ಕೇಂದ್ರ ಸರ್ಕಾರ ರೈತ ವಿರೋಧಿಯಾದ್ದು, ಉದ್ಯಮಿಗಳ ಪರವಾದವರು. ಅವರು ಏನು ಮಾಡ್ತಾರೆ ಅಂತ ನನಗೆ ಅನಿಸಲ್ಲ. ಹೀಗಾಗಿ ರೈತರ ಬಾಳು ಯಾರಿಗೂ ಬೇಡದಂಥ ಬದುಕಾಗಿ ಪರಿವರ್ತನೆ ಆಗ್ತಾ ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರ ರಕ್ಷಣೆಗೆ ಬರುವ ಸ್ಥಿತಿನೇ ಕಾಣ್ತಾ ಇಲ್ಲ. ಹಾಗಿದ್ದರೆ ಈ ರೈತರಿಗೆ ಯಾರು ದಿಕ್ಕು, ಯಾರು ದೆಸೆ? ಈ ಪ್ರಶ್ನೆಯನ್ನು ನಾವು ಒಂದು ಸಲ ಕೇಳ್ಕೋಬೇಕು. ಅದ್ರ ಜೊತೆಗೆ ನಾನು ಇನ್ನೊಂದು, ಯಾಕೆ ಮಳೆ ಶಿಫ್ಟ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಭಾಳ ಜನ ಯೋಚನೆ ಮಾಡ್ತಾ ಇಲ್ಲ. ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯದ ಉತ್ತರ ಭಾಗಕ್ಕೆ ಮಳೆ ಶಿಫ್ಟ್ ಆಗ್ತಾ ಇದೆ ಅಂತ.
ಇದು ಬಹಳ ಮುಖ್ಯವಾದ ಪ್ರಶ್ನೆ, ನಾವು ಕೇಳ್ಕೋಬೇಕು. ಮಲೆನಾಡಿನಲ್ಲಿ ಮಳೆ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಕರಾವಳಿಯಲ್ಲಿ ಮಳೆಯ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಮಳೆ ರಾಜ್ಯದ ಉತ್ತರ ಭಾಗಕ್ಕೆ ಶಿಫ್ಟ್ ಆಗ್ತಾ ಇದೆ. ಅದು ಪರಿಸರದಲ್ಲಿ ಮತ್ತು ಹವಾಮಾನದಲ್ಲಾದ ಬದಲಾವಣೆಯಿಂದ ಉಂಟಾದದ್ದೇ ಅಂತ ಭಾಳಷ್ಟು ಜನ ಪರಿಸರ ತಜ್ಞರು ಅದೇ ಮಾತನ್ನು ಹೇಳ್ತಾರೆ. ಪಶ್ಚಿಮ ಘಟ್ಟದ ಮೇಲೆ ಸತತವಾಗಿ ನಡೆಯುವ ದೌರ್ಜನ್ಯ ಇದೆಯಲ್ಲ, ಅದರ ಪರಿಣಾಮ ಇದು ಅಂತ. ಯಾಕೆಂದರೆ ಪಶ್ಚಿಮ ಘಟ್ಟ ಅನ್ನುವುದು ಒಂದು ಗೋಡೆ ಹಾಕಿ ಕೆಲಸ ಮಾಡ್ತಾಯಿತ್ತು. ಅಲ್ಲಿಯ ಗಿಡ ಮರಗಳು ಮೋಡಗಳನ್ನು ತಡೆದು ಮಳೆ ಮಲೆನಾಡು ಪ್ರದೇಶದಲ್ಲಿ ಬೀಳುವಂತೆ ಮಾಡ್ತಾಯಿದ್ದು. ಆದರೆ ಆಧುನಿಕ ಅಂತ ಇದೆಯಲ್ಲ, ಅದು ಪಶ್ಚಿಮ ಘಟ್ಟಗಳನ್ನು ಬಲಿ ತೆಗೆದುಕೊಂಡಿದೆ. ಬೇರೆ ಬೇರೆ ಯೋಜನೆಗಳೇನಿವೆ, ಯೋಜನೆಯ ಹೆಸರಿನಲ್ಲಿ ಸತತ ಅತ್ಯಾಚಾರ ಪಶ್ಚಿಮ ಘಟ್ಟಗಳ ಮೇಲೆ ನಡೀತಾ ಇದೆ. ಮಿನಿ ಜಲವಿದ್ಯುತ್ ಕೇಂದ್ರಗಳು ಬಂದು ನಾಶ ಆಗಿವೆ, ಎಲಿಫೆಂಟ್ ಕಾರಿಡಾರ್ ನಾಶ ಆಗಿದೆ. ಪ್ರಕೃತಿ ಸಂಪೂರ್ಣವಾಗಿ ಈ ದೌರ್ಜನ್ಯಕ್ಕೆ ಒಳಗಾಗಿ ದುಃಖದಿಂದ ಪರಿತಪಿಸುವಂತಾಗಿದೆ. ಅದರ ಪರಿಣಾಮವೇ ಇದಿರಬಹುದಾ ಅಂತ. ಸೊ ಆ ಕಾರಣದಿಂದಲೇ ಮಳೆ ಶಿಫ್ಟ್ ಆಗ್ತಾ ಇದೆಯಾ ಏನು? ಮಳೆಯನ್ನು ಮೋಡವನ್ನು ತಡೆದು ಮಳೆ ಬರೆಸ್ತಾ ಇದೆ ಅಂತ ಪಶ್ಚಿಮ ಘಟ್ಟ ಆ ಶಕ್ತಿಯನ್ನು ಕಳೆದುಕೊಂಡಂತೆ ಕಾಣ್ತಾ ಇದೆ ನನಗೆ. ಆದ್ದರಿಂದ ಈ ಮಳೆ ಉತ್ತರ ಭಾಗದ ಕಡೆ ಶಿಫ್ಟ್ ಆಗ್ತಾ ಇದೆ. ಆದರೆ ಉತ್ತರ ಭಾಗ ಏನಿದೆ ಅದು ಕಲ್ಯಾಣ ಕರ್ನಾಟಕ ಆಗಲಿ, ಮುಂಬೈ ಕರ್ನಾಟಕ ಆಗಲಿ, ಆ ಪ್ರದೇಶಗಳಿಗೆ ಈ ಮಳೆಯನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲ. ಮಲೆನಾಡಿಗೆ ಆ ಶಕ್ತಿ ಇದೆ. ಸಾವಿರಾರು ವರ್ಷಗಳಿಂದ ಈ ಮಳೆ ಅನ್ನುವುದನ್ನು ಅದು ಎದುರಿಸ್ತಾ ಬಂದಿದೆ. ಪ್ರಕೃತಿ ಮತ್ತು ಈ ಪ್ರದೇಶದ ಜನ ಒಂದಾಗಿ ಬದುಕಿದ್ದಾರೆ. ಆದ್ದರಿಂದ ಮಳೆ ಏನಿದೆ, ಮಳೆ ಅವ್ರ ಮೇಲೆ ಬೀರುವ ಪರಿಣಾಮ ಕಡಿಮೆ. ಕೆಲವು ಕಡೆ ಬಿಡಿ, ಈಗ ಫಾರ್ ಎಕ್ಸಾಂಪಲ್ ಮಡಿಕೇರಿಯಲ್ಲಾದದ್ದು ಅದು ಕೂಡ ಆಧುನಿಕತೆ ಹೆಸರಿನಲ್ಲಿ ಅರಣ್ಯ ನಾಶ ಆದದ್ದು, ರಿಸಾರ್ಟ್ಗಳು ಬಂದಿದ್ದು, ಇದೆಲ್ಲ ಕಾರಣ. ಇದು ಒಂದು, ಅದು ಒತ್ತಟ್ಟಿಗಿರಲಿ. ಆದರೆ ಅದನ್ನು ಬಿಟ್ಟರೆ ಒಟ್ಟಾರೆಯಾಗಿ ಈ ಪ್ರದೇಶದ ಮಳೆಗೂ ಮತ್ತು ಮಲೆನಾಡಿಗರಿಗೂ ಒಂದು ಸಂಬಂಧ ಇದೆ, ಅವರು ಅದನ್ನು ಎದುರಿಸಬಲ್ಲರು. ಆದರೆ ಉತ್ತರ ಕರ್ನಾಟಕದಲ್ಲಿ ಹಾಗಲ್ಲ. ಅಲ್ಲಿಯ ಮನೆಗಳು ಕುಸಿದು ಹೋಗ್ತಾ ಇವೆ, ಜಾನುವಾರುಗಳು ಕೊಚ್ಚಿ ಹೋಗ್ತಾ ಇವೆ. ಆದರೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡದೆ ರಾಗಿಣಿ ಬಗ್ಗೆ, ಭೋಗಿಣಿ ಬಗ್ಗೆ, ರಂಜನಾ ಬಗ್ಗೆ ಮಾತಾಡ್ಕೊಂಡು ಮಾಧ್ಯಮಗಳು ಕೂತ್ಕೊಂಡು ಬೆಂಕಿ ಹಚ್ಚುವ ಕೆಲಸವನ್ನು ಮಾಡ್ತಾ ಇವೆ ಅಂತ ಹೇಳ್ತಾ ಇವತ್ತಿನ ಈ ಮೀಡಿಯಾ ವಾಚ್ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರದಿಂದ ತಮ್ಮ ಜೊತೆ ಮಾತಾಡ್ತೀನಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.